ಒಬ್ಬ ಸಂಸ್ಕೃತದ ಆಲಂಕಾರಿಕ ಒಂದು ಮಾತು ಹೇಳ್ತಾನೆ, ದ್ವೇ ವರ್ತ್ಮನಿ ಗಿರೋ ದೇವ್ಯಾಹ ಶಾಸ್ತ್ರಂಚ ಕವಿಕರ್ಮ ಚ ಪ್ರಜ್ಞೋಪಜ್ಞಂ ತಯೋರಾದ್ಯಂ ಪ್ರತಿಭೋದ್ಭವ ಮಂತಿಮಂ. ಈ ಸಂಸ್ಕೃತ ಶ್ಲೋಕದ ಅರ್ಥ ಏನು ಅಂತಂದರೆ, ತಾಯಿ ಸರಸ್ವತಿಗೆ ಎರಡು ದಾರಿಗಳಂತೆ, ಒಂದು ಶಾಸ್ತ್ರ, ಇನ್ನೊಂದು ಕಾವ್ಯ ಅಂತ. ಶಾಸ್ತ್ರ ಎನ್ನುವುದು ಪ್ರಜ್ಞೆಯಿಂದ ಸೃಷ್ಟಿಯಾದರೆ ಕಾವ್ಯ ಪ್ರತಿಭೆಯಿಂದ ಉತ್ಪತ್ತಿಯಾಗುತ್ತದೆ ಅನ್ನುವುದು ಈ ಮಾತಿನ ಅರ್ಥ. ಹಾಗಾದರೆ ಒಂದೇ ತಾಯಿಯ ಎರಡು ದಾರಿಗಳು ಒಂದಕ್ಕೊಂದು ವಿರೋಧವಾಗಿರುವುದಾದರೂ ಹೇಗೆ? ಶಾಸ್ತ್ರಕ್ಕೆ ಕಾವ್ಯ ವಿರೋಧ ಅಲ್ಲ, ಕಾವ್ಯಕ್ಕೆ ಶಾಸ್ತ್ರ ವಿರೋಧ ಅಲ್ಲ. ಪ್ರತಿಭೆ ಮತ್ತು ಪ್ರಜ್ಞೆಗಳು ಎರಡೂ ಸಮ ತೂಕವಾಗಿ ಅವು ವ್ಯವಹರಿಸುವುದರಿಂದ ಪಾಂಡಿತ್ಯ ಮತ್ತು ಸೃಜನಶೀಲತೆಗಳು ಖಂಡಿತ ಪರಸ್ಪರ ವಿರೋಧವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ನಮ್ಮ ವಿಮರ್ಶಕರು ಅದು ಯಾಕೆ ಸೃಜನಶೀಲತೆಯನ್ನು ಮತ್ತು ಪಾಂಡಿತ್ಯವನ್ನು ದಾಯಾದಿಗಳ ಹಾಗೆ ಪರಿಗಣಿಸಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಪ್ರತಿಭೆ ಇದ್ದಲ್ಲಿ ಪಾಂಡಿತ್ಯ ಇರುವುದಿಲ್ಲ, ಪಾಂಡಿತ್ಯ ಇದ್ದಲ್ಲಿ ಪ್ರತಿಭೆ ಇರುವುದಿಲ್ಲ ಎನ್ನುವಂತಹ ಪೂರ್ವಗ್ರಹ ಪೀಡೆ ನಮ್ಮ ವಿಮರ್ಶಕರಿಗೆ ಯಾಕೆ ಉಂಟಾಯಿತೋ ಗೊತ್ತಿಲ್ಲ. ಭಾಷಾ ಪಾಂಡಿತ್ಯದಿಂದ ಸೃಜನಶೀಲತೆ ಮಸುಕಾಗುವುದಿಲ್ಲ. ಹಾಗಾದರೆ ಕುಮಾರವ್ಯಾಸನಂಥವರು, ಪಂಪ ರನ್ನಾದಿ ಮಹಾಕವಿಗಳು ಬರೆದಂತಹ ಕಾವ್ಯ ಪಾಂಡಿತ್ಯಪೂರ್ಣವಾಗಿದೆ ಅಂತ ನಾವು ಒಪ್ಪಿಕೊಂಡ್ರೆ ಅವರು ಸೃಜನಶೀಲರಲ್ಲ ಅಂತ ತೀರ್ಮಾನಿಸ್ತೀರಾ ನೀವು? ಅಂತಹ ಕನ್ನಡದ ಭವ್ಯ ಕವಿ ಪರಂಪರೆ ಸೃಜನಶೀಲವಾಗಿತ್ತು ಅಂತಂದ್ರೆ ಅವರಿಗೆ ಭಾಷಾ ಪಾಂಡಿತ್ಯ ಇರಲಿಲ್ಲ, ಅವರು ಭಾಷೆಯಲ್ಲಿ ದಾರಿದ್ರ್ಯವನ್ನು ಪಡೆದವರು ಅಂತ ತೀರ್ಮಾನಿಸಿದ ಹಾಗಾಗುವುದಿಲ್ವಾ? ಆದ್ದರಿಂದ ಈ ರೀತಿಯ ಪರಿಕಲ್ಪನೆಯೇ ತಪ್ಪು. ಆಧುನಿಕ ವಿಮರ್ಶೆ ಒಂದು ಮಾತು ಹೇಳುತ್ತದೆ, ಸೃಜನಶೀಲ ಮತ್ತು ಸೃಜನೇತರ ಅಂತ. ಈ ರೀತಿಯ ವಿಂಗಡಣೆ ಕೂಡ ಸರಿಯಾದುದಲ್ಲ. ಅದು ಸೃಜನಶೀಲವಾದಂತಹ ಅನೇಕ ಕಾವ್ಯ ರಚನೆಯ ಹಿಂದೆ ಶಾಸ್ತ್ರೀಯವಾದಂತಹ ಚಿಂತನೆ ಇರ್ತದೆ. ಶಾಸ್ತ್ರಗ್ರಂಥಗಳನ್ನು ರಚಿಸಿದಂತಹ ಆಲಂಕಾರಿಕರು, ಭಾಷಾ ವಿದ್ವಾಂಸರು, ವೈಯಾಕರಣಿಗಳು ಸೃಜನಶೀಲವಾಗಿ ಆಲೋಚನೆ ಮಾಡಿದ್ದಾರೆ ಎನ್ನುವುದನ್ನು ನಾವು ಮರೆಯುವ ಹಾಗಿಲ್ಲ. ಈ ಒಂದು ಸಮನ್ವಯ ದೃಷ್ಟಿಯಿಂದ ನಾವು ಪಾಂಡಿತ್ಯ ಮತ್ತು ಪ್ರತಿಭೆಯನ್ನು ಎರಕ ಹೊಯ್ದು ಆ ನಿಟ್ಟಿನಲ್ಲಿ ಪರಿಭಾವಿಸುವಂತಹ ಒಂದು ಕ್ಷಣ ಈಗ ಬಂದಿದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಇವತ್ತು ಭಾಮಿನಿ ಷಟ್ಪದಿಯಲ್ಲಿ, ವಾರ್ಧಕ ಷಟ್ಪದಿಯಲ್ಲಿ, ಚಂಪು ಶೈಲಿಯಲ್ಲಿ ಬರೆಯಬೇಕು ಅನ್ನುವುದು ನನ್ನ ಮಾತಿನ ಅರ್ಥ ಅಲ್ಲ. ಬರೆಯುವವರು ಬರೀಲಿ, ಆದರೆ ಒಂದು ಸುಂದರ ಬಂಧುರವಾದಂತಹ ಭಾವಗೀತೆ ಕೂಡ ಇವತ್ತು ಕನ್ನಡದ ಕಾವ್ಯಲೋಕದಲ್ಲಿ ಮರೆಯಾಗ್ತಾ ಇದೆ. ಯಾಕೆ? ನಮ್ಮಲ್ಲಿ ಅದ್ಭುತವಾದಂತಹ ಪ್ರತಿಭಾವಂತರಾದ ಕವಿಗಳಿದ್ದಾರೆ, ಆದರೆ ಸಂಗೀತದ ಗೇಯ ಚೌಕಟ್ಟಿಗೆ ಅನುಕೂಲವನ್ನು ಒದಗಿಸುವಂತಹ ಛಂದೋಬಂಧದ ಸುಂದರ ಭಾವಗೀತೆಗಳು ನವೋದಯ ಪರಂಪರೆಯಲ್ಲಿ ಸೃಷ್ಟಿಯಾದದ್ದನ್ನು ಮುಂದುವರಿಸುವಂತಹ ಕ್ಷಣ ಕನ್ನಡ ಕಾವ್ಯದ ಪ್ರಸ್ತುತ ಸಂದರ್ಭದಲ್ಲಿ ಇಲ್ಲ. ಎಲ್ಲೋ ಬೆರಳೆಣಿಕೆಯ ಭಾವಗೀತ ರಚನಕಾರರು ನಮ್ಮಲ್ಲಿದ್ದಾರೆ. ಯಾಕೆ ಹೀಗೆ ಅಂತಂದ್ರೆ ಛಂದಸ್ಸಿನ ಕಡೆಗೆ ನಾವು ಬೆನ್ನು ಹಾಕಿದ ಪರಿಣಾಮ ಇದು. ನಾವು ಭಾಮಿನಿಯನ್ನು, ವಾರ್ಧಕವನ್ನು, ಕಂದಪದ್ಯವನ್ನು, ಚಂಪು ಶೈಲಿಯ ಕಾವ್ಯವನ್ನು ಅಧ್ಯಯನ ಮಾಡುವುದರ ಮೂಲಕ ಹೊಸಗನ್ನಡದ ಛಂದಸ್ಸನ್ನು ಸೃಷ್ಟಿ ಮಾಡುವ ಬಗೆಯ ನವೋದಯ ಪರಂಪರೆಯನ್ನ ಮುಂದುವರಿಸುವ ಕಡೆಗೆ ಆಲೋಚನೆ ಮಾಡಲಿಲ್ಲ. ಇದು ಪಾಂಡಿತ್ಯದ ಕಡೆಗೆ ಸೃಜನಶೀಲ ಅಂತ ಅನ್ನಿಸುವಂತಹ ನಾವು ಬೆನ್ನು ಹಾಕಿದ ಪರಿಣಾಮ ಅಂತ ದರಾ ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ. ಪಾದ ಪದ್ಧತಿಯಿಂದ ಪದ ಕೂಡಿ ಬರುವಾಗ ಯಾರ್ಯಾರೇ ಗುರು ಲಘು ಎಣಿಸ್ಯಾರೇ. ಗುರು ಲಘುವನ್ನು ಎಣಿಸಿಕೊಂಡು ಯಾರು ಪದ್ಯ ಬರೆಯುವುದಿಲ್ಲ. ಅದು ಪಾದ ಪದ್ಧತಿಯಿಂದ ಸಹಜವಾಗಿಯೇ ಸೃಷ್ಟಿಯಾಗುವುದು. ಅದರ ಶರೀರ ಶಾರೀರ ಎಲ್ಲವೂ ಒಟ್ಟಿಗೆ ಸೃಷ್ಟಿಯಾಗುವಂತಹ ಕವಿಕರ್ಮ ಅನ್ನುವುದನ್ನು ಬೇಂದ್ರೆಯವರು ಹೇಳಿದರು ಅನ್ನುವುದನ್ನು ಗಮನಿಸಬೇಕು. ಇನ್ನು ಭಾಷಾ ಪ್ರೌಢಿಮೆಯ ವಿಷಯ, ವಸ್ತುವಿಗೆ ಅನುಗುಣವಾದಂತಹ ಭಾಷೆಯನ್ನ ಬಳಸಬೇಕು ಎನ್ನುವುದನ್ನು ಗಮನಿಸಬೇಕು. ಉದಾಹರಣೆಗೆ ನಮ್ಮ ಹಿರಿಯ ಕಾದಂಬರಿಕಾರರಾದಂತಹ ಎಸ್.ಎಲ್. ಭೈರಪ್ಪನವರ ಸಾರ್ಥ ಕಾದಂಬರಿಯನ್ನು ನೋಡಿ. ಅದರ ವಸ್ತು 1000 ವರ್ಷಗಳ ಹಿಂದಿನದ್ದು. ಮಂಡನ ಮಿಶ್ರರು, ಶಂಕರಾಚಾರ್ಯರಂತಹ ಪ್ರಾಚೀನರ ಸಂವಾದ ಅಲ್ಲಿ ಬರುತ್ತದೆ. ಅದಕ್ಕೆ ಅನುಗುಣವಾದಂತಹ ಆ ಕಾಲದ ಪರಿವೇಶವನ್ನು ಕಟ್ಟುವಂತಹ ಒಂದು ಭಾಷೆ ಅಗತ್ಯವೇ ಆಗಿದೆ. ಆಧುನಿಕವಾದಂತಹ ಕಾದಂಬರಿಯನ್ನು ಸೃಷ್ಟಿಸುವಾಗಲೂ ಕೂಡ ಪ್ರಾಚೀನ ಸನ್ನಿವೇಶಗಳಿಗೆ ಒಪ್ಪುವಂತಹ ಪಾಂಡಿತ್ಯಪೂರ್ಣವಾದಂತಹ ಭಾಷೆ, ಪಾರಿಭಾಷಿಕ ಪದಗಳ ನಿರ್ಮಾಣ ಅತ್ಯಂತ ಅಗತ್ಯವಾಗುತ್ತದೆ. ಇತ್ತೀಚೆಗೆ ಎಚ್.ಜಿ. ಶ್ರೀಧರ ಅನ್ನುವರು ಚಪಡ ಎನ್ನುವ ಒಬ್ಬ ಶಿಲ್ಪಿಯ ಕುರಿತಾದಂತಹ ಕಾದಂಬರಿಯನ್ನು ಬರೆದರು. ಆ ಚಪಡ ಎನ್ನುವಂತಹ ಶಿಲ್ಪಿ 3ನೇ ಶತಮಾನದವನು. ಪ್ರಾಚೀನ ಬೌದ್ಧ ಸಂಸ್ಕೃತಿಯನ್ನ ಬ್ರಹ್ಮಗಿರಿ ಶಾಸನದವರೆಗಿನ ಕಥಾನಕವನ್ನು ಹೇಳುವಂತಹ ವಸ್ತು ಆ ಕಾದಂಬರಿಯಲ್ಲಿದೆ. ಆ ಕಾಲದ ಶಿಲ್ಪಶಾಸ್ತ್ರವನ್ನ ಆಧುನಿಕ ಕನ್ನಡದಲ್ಲಿ ಮನಂಬುಗುವ ರೀತಿಯಲ್ಲಿ ಬರೆಯಬೇಕಾದರೆ ಪಾಂಡಿತ್ಯ ಮತ್ತು ಸೃಜನಶೀಲತೆಗಳ ಬೆರಕೆ ಅತ್ಯಂತ ಅಗತ್ಯ ಅಂತ ನಾನು ಭಾವಿಸ್ತೇನೆ. ನಾಡೋಜ ಕೆ.ಪಿ. ರಾವ್ ಎನ್ನುವರು ಒಂದು ಕಾದಂಬರಿಯನ್ನು ಬರೆದರು, ವರ್ಣಕ ಅಂತ. ಇತ್ತೀಚೆಗೆ ಆ ಕಾದಂಬರಿ ಬಂತು. ಅದರ ವಸ್ತು ಏನು ಗೊತ್ತಾ?
ಪಾಣಿನಿಯ ಪ್ರತಿಭಾ ಪ್ರಶಂಸೆ. ತಕ್ಷಶಿಲೆಯಲ್ಲಿ ನಡೆದಂತಹ ವಸಂತ ಸಾಹಿತ್ಯ ಸಮ್ಮೇಳನದಲ್ಲಿ ಕೌಟಿಲ್ಯ ವರದಿಗಾರನಾಗಿ ಬಂದು 3 ದಿನಗಳು ನಡೆದಂತಹ ವಸಂತ ಸಾಹಿತ್ಯದ ಸಮಾವೇಶದ ಒಂದು ವರದಿಯನ್ನ ಸಂಪಾದಕನಾಗಿ ಅವನು ಹೊರತರುವಂತಹ ಕಾಲ್ಪನಿಕ ಸೃಷ್ಟಿ ಆದರೂ ಕೂಡ ಆ ಕಾಲದ ಸಂಸ್ಕೃತದ ವ್ಯಾಕರಣ ಸೂತ್ರಗಳ ಕುರಿತಾದಂತಹ ಶ್ರದ್ಧೆಯನ್ನ ಹೊಸ ಕನ್ನಡದಲ್ಲಿ ವಿವೇಚಿಸುವಂತಹ ಕಾದಂಬರಿ. ಇದಕ್ಕೆ ಸೃಜನಶೀಲ ಅಂತ ಹೇಳ್ತೀರೋ, ಪಾಂಡಿತ್ಯ ಅಂತ ಹೇಳ್ತೀರೋ? ಎರಡೂ ಬೇಕು. ಹಾಗಾದರೆ ಕಥಾ ವಸ್ತುವಿಗೆ ಅನುಗುಣವಾದ ಭಾಷೆಯನ್ನ ಬಳಸಬೇಕು. ಆ ಭಾಷೆಗೆ ಅನುಗುಣವಾದಂತಹ ಪಾಂಡಿತ್ಯದ ಸ್ತರಗಳನ್ನು ಲೇಖಕ ಹೊಂದಿರಬೇಕು ಎನ್ನುವುದನ್ನು ಗಮನಿಸಬೇಕು. ನಾನು ಈಗಾಗಲೇ ಹೇಳಿದಂತಹ ವರ್ಣಕ ಕಾದಂಬರಿಯಲ್ಲಿ ಕೌಟಿಲ್ಯ ಒಂದು ಮಾತು ಹೇಳ್ತಾನೆ, ಶಾಸ್ತ್ರೀಯವಾದಂತಹ ಭಾಷೆಯನ್ನು ಬಳಸುವ ಜೊತೆ ಜೊತೆಗೆ ನಮ್ಮ ಸಮಾಜದಲ್ಲಿರುವ ಲೋಕ ಭಾಷೆ ಅದರ ಕಡೆಗೂ ಗಮನ ಹರಿಸಬೇಕು ಅಂತ. ಬಹಳ ಮುಖ್ಯವಾದಂತಹ ಮಾತು. ಭಾಷಾ ಪಾಂಡಿತ್ಯ ಅಂದ ತಕ್ಷಣ ಹಳೆಗನ್ನಡವನ್ನೋ ಪೂರ್ವದ ಹಳೆಗನ್ನಡವನ್ನೋ ನಡುಗನ್ನಡವನ್ನೋ ನಾವು ವಿವೇಚಿಸಬೇಕಾಗಿಲ್ಲ. ಅದರ ಜೊತೆ ಜೊತೆಗೆ ಜನಪದ ಭಾಷೆಯನ್ನು ಗಮನಿಸಬೇಕು. ಪ್ರಾದೇಶಿಕ ಭಾಷಾ ವೈವಿಧ್ಯವೂ ಕೂಡ ಭಾಷಾ ಪಾಂಡಿತ್ಯದ ತೆಕ್ಕೆಯ ಒಳಗೆ ಬರ್ತದೆ ಅನ್ನುವಂತಹ ಗಮನ ನಮಗೆ ಇರಬೇಕು. ದೇವನೂರು ಮಹಾದೇವ ಅವರ ಕುಸುಮ ಬಾಲೆ ಭಾಷಾ ಪಾಂಡಿತ್ಯದ ಒಂದು ವಸ್ತು ಅದು. ಆ ಪ್ರದೇಶದ ಸುಂದರ ಬಂಧುರವಾದಂತಹ ಭಾಷೆ ಶೈಲಿ ಅದರಲ್ಲಿದೆ. ಅದನ್ನು ನಾವು ಅರ್ಥೈಸಿಕೊಳ್ಳಬೇಕಾದ್ರೆ ಆ ಭಾಷೆಯ ಜಾಯಮಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ವೈದೇಹಿಯವರ ಕುಂದಾಪುರ ಕನ್ನಡದ ಕಾದಂಬರಿಗಳಿರಬಹುದು, ಮಿತ್ರಾ ವೆಂಕಟರಾಜರ ಕಾದಂಬರಿಗಳಿರಬಹುದು, ಕುಂಬುವಿಯವರ ಕಾದಂಬರಿಗಳಿರಬಹುದು, ಪ್ರಾದೇಶಿಕ ಸೊಗಡನ್ನು ಬಿಂಬಿಸುವ ಕಾದಂಬರಿಗಳವು. ಆ ಕಾದಂಬರಿ ಸೃಜನಶೀಲವಾಗಿರುವುದರ ಜೊತೆಗೆ ಆ ಪ್ರಾದೇಶಿಕ ಭಾಷೆಯ ವೈಶಿಷ್ಟ್ಯವನ್ನ, ಪಾಂಡಿತ್ಯವನ್ನ ಪ್ರಖರವಾಗಿ ಬಿಂಬಿಸ್ತದೆ. ಇಲ್ಲದಿದ್ದರೆ ವಸ್ತುವಿಗೆ ನ್ಯಾಯ ಸಿಗುವುದಿಲ್ಲ. ಹಾಗಾಗಿ ಈ ಎರಡು ಪಾಂಡಿತ್ಯ ಸೃಜನಶೀಲತೆಗಳ ಬೆಸುಗೆ ಅತ್ಯಂತ ಮುಖ್ಯ. ನಮ್ಮ ಯಕ್ಷಗಾನದ ತಾಳಮದ್ದಳೆ ಇವತ್ತು ಬೆಳಗ್ಗೆ ಇಲ್ಲಿ ನಡೆಯಿತು. ಅಲ್ಲಿಯ ಭಾಷಾ ಸೌಷ್ಠವ ಸೃಜನಶೀಲತೆಗೆ ಎರವಾಯಿತೆ. ಆ ಪುರಾಣ ಪಾತ್ರಗಳನ್ನು ಸೃಷ್ಟಿಸುವುದಕ್ಕೆ ನಮ್ಮ ಸುಂದರವಾದಂತಹ ನಡುಗನ್ನಡದ ಭಾಷಾ ಶೈಲಿ ಎಷ್ಟು ಪೂರಕವಾಗಿ ಕೆಲಸ ಮಾಡುತ್ತದೆ ಅನ್ನುವುದನ್ನು ನಾವು ಗಮನಿಸಬೇಕು. ಎಷ್ಟೋ ಬಾರಿ ಕಲಾವಿದರ ಅರ್ಥಧಾರಿಗಳ ಭಾಷಾ ಪಾಂಡಿತ್ಯದಿಂದಾಗಿ ಅದಕ್ಕೆ ಹೊಸ ಮೆರುಗು ಬರ್ತದೆ. ಪಂಚವಟಿ ಎನ್ನುವಂತಹ ಪಾರ್ಥಿಸುಬ್ಬ ಕವಿಯ ಪ್ರಸಂಗದಲ್ಲಿ ಒಂದು ಹಾಡು ಬರ್ತದೆ, ಬಹಳ ಮುಖ್ಯವಾದದ್ದು. ಪ್ರೇಮ ಭಿಕ್ಷೆಯನ್ನು ಬೇಡಲಿಕ್ಕೆ ಬಂದ ಶೂರ್ಪನಖಿಗೆ ರಾಮ ಹೇಳುವ ಮಾತದು ಬಹಳ ಚೆನ್ನಾಗಿದೆ. ಒಂದು ಚೂರಿಗೆರಡು ಒರೆಯು ಹೊಂದುವುದೇ ನೀನು ಪೇಳು, ಮಂದಗಮನೆ ಇಂಥ ಸುದ್ದಿ ಒಂದನೆನ್ನೊಳ್ ಆಡದಿರು, ಒಂದು ಚೂರಿಗೆರಡು ಒರೆಯು ಹೊಂದುವುದೇ. ಇದು ರಾಮನ ಮಾತು.
ಪಾರ್ಥಿಸುಬ್ಬ ಬರೆದು 500 ವರ್ಷ ಆಯಿತು. ಆ ಭಾಷಾ ಪಾಂಡಿತ್ಯದ ಹಿನ್ನೆಲೆ ಇದ್ದರೆ ಸೃಜನಶೀಲತೆ ರಾಮನ ಪಾತ್ರಧಾರಿಯ ಮಾತಿನಲ್ಲಿ ಪ್ರವಹಿಸ್ತದೆ. ಒಂದು ಚೂರಿಗೆ, ಒಂದು ಕತ್ತಿಗೆ, ಒಂದು ಖಡ್ಗಕ್ಕೆ ಎರಡೂವರೆ ಬೇಡ ಅನ್ನೋದು ಸಾಮಾನ್ಯ ಅರ್ಥ. ಶೂರ್ಪನಖಿ, ನಾನು ಈಗಾಗಲೇ ಸೀತೆ ಅನ್ನುವಳನ್ನು ಮದುವೆಯಾಗಿದ್ದೇನೆ, ನಾನು ಏಕಪತ್ನಿ ವ್ರತಸ್ಥ, ಎರಡನೇ ಹೆಂಡತಿ ಬೇಡ, ಒಂದು ಚೂರಿಗೆ ಎರಡೂವರೆ ಬೇಡ. ಇದು ಸಾಮಾನ್ಯ ಅರ್ಥ. ಆದರೆ ಅದರಲ್ಲಿ ಅಂತರ್ಗತವಾಗಿರುವಂತಹ ಶ್ಲೇಷ ಏನು ಗೊತ್ತಾ? ಒಂದು ಚೂರಿಗೆ ಎರಡೂವರೆಯು ಒಂದುವುದೇ. ಒಂದು ಚೂರು, ಚೂರು, ಇಷ್ಟು ಚಿನ್ನದ ಒಂದು ತುಣುಕು, ಇದನ್ನು ತಿಕ್ಕಿ ನೋಡುವುದಕ್ಕೆ, ಪರೀಕ್ಷಿಸುವುದಕ್ಕೆ ಎರಡೂವರೆ ಬೇಕಾ? ಒಂದು ಚೂರಿಗೆ ಎರಡೂವರೆ ಅಗತ್ಯವೇ? ಒಂದು ಮಹಾಕವಿಯ ಪದ್ಯ ರಚನೆ ಅನ್ನೋದು ಇದಕ್ಕೆ. ಹಾಗಾದರೆ ಪದ್ಯದಲ್ಲಿ ಅಡಗಿರುವಂತಹ ಶ್ಲೇಷಾರ್ಥ ಪರಂಪರೆಯನ್ನು ಅರ್ಥೈಸಿಕೊಂಡು ಅದಕ್ಕೊಂದು ಹೊಸ ಭಾಷ್ಯವನ್ನು ಬರೆಯುವ ಸೃಜನಶೀಲತೆ ಭಾಷಾ ಪಾಂಡಿತ್ಯದಿಂದ ಸಾಧ್ಯ ಆಗಿರುವುದು ಎನ್ನುವುದನ್ನು ಗಮನಿಸಬೇಕು ನೀವು. ಪಾಂಡಿತ್ಯ ಇಲ್ಲದೆ ಪ್ರತಿಭೆ ಬೆಳಕಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಪೇಲವವಾಗಬಾರದು, ವ್ಯಾಕರಣದ ಬಂಧದ ಹಿನ್ನೆಲೆ ಇಲ್ಲದೆ ಸೊರಗಬಾರದು ಎನ್ನುವುದು ಬಹಳ ಮುಖ್ಯವಾದಂತಹ ಮಾತು. ಒಬ್ಬ ನೊಬೆಲ್ ಕವಿ ಇದ್ದಾನೆ, ಆಡೆನ್ ಅನ್ನುವಂಥವನು, ಇಂಗ್ಲಿಷ್ನಲ್ಲಿ ಪದ್ಯ ಬರೆದವನು. ಅವನೊಂದು ಮಾತು ಹೇಳ್ತಾನೆ, ಕವಿಯಾದವನಿಂದ ಭಾಷೆ ಬಾಳುತ್ತದೆ. ಪಂಪ 1000 ವರ್ಷಗಳ ನಂತರವೂ ಕೂಡ ಬದುಕಿದ್ದಾನೆ. ಹೇಗೆ? ಅವನು ಬಳಸಿದಂತಹ ಭಾಷೆಯ ಕಾರಣದಿಂದ. ಹಾಗಾಗಿ ಪಾಂಡಿತ್ಯ ಮತ್ತು ಪ್ರತಿಭೆಗಳ ಸಮನ್ವಯದಿಂದ ನಾವು ಸುಂದರವಾದ ಸಾಹಿತ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಎನ್ನುವುದನ್ನು ಗಮನಿಸಬೇಕು. ಹಾಗಾದರೆ ಸಮಕಾಲೀನವಾದ ಭಾಷೆ ಸಾಹಿತ್ಯಕ್ಕೆ ಬೇಡವೇ ಎನ್ನುವಂತಹ ಪ್ರಶ್ನೆ ಬರ್ತದೆ. ಭಾಷೆ ಯಾವಾಗಲೂ ಹೊಸ ಹೊಸ ರೂಪಧಾರಣೆ ಮಾಡುತ್ತಾನೆ ಬರ್ತದೆ. ನೀವು ಆಯ್ದುಕೊಳ್ಳುವ ವಸ್ತು ಏನು? ವಿಜ್ಞಾನದ ವಿಷಯವೋ, ಕಂಪ್ಯೂಟರಿನ ವಿಷಯವೋ? ಸಹಜವಾಗಿ ಆಧುನಿಕ ಗಣಕೀಕರಣದ ಭಾಷೆಯನ್ನು ಕನ್ನಡೀಕರಿಸಿದಂತಹ ರೂಪಗಳನ್ನು ನೀವು ಭಾಷೆಯಲ್ಲಿ ಬಳಸಿ. ಆದರೆ ಮೂಲಾರ್ಥವನ್ನೇ ವಿರೋಧಿಸುವ, ಅಪಾರ್ಥವನ್ನೇ ಸಂವಹನ ಮಾಡುವಂತಹ ಭಾಷೆ ಅದು ಪಾಂಡಿತ್ಯದ ಬೆಂಬಲ ಅದಕ್ಕೆ ಇರೋದಿಲ್ಲ. ಇತ್ತೀಚೆಗೆ ಟಿವಿಯಲ್ಲಿ ನಾನೊಂದು ವಾರ್ತಾ ಸಂದರ್ಭದಲ್ಲಿ ಒಂದು ಮಾತು ಕೇಳಿದೆ, ನೀವೆಲ್ಲರೂ ಕೇಳಿರಬಹುದು. ಇಂಥವರ ಪಾರ್ಥಿವ ವಿಮಾನದಲ್ಲಿ ಬೆಂಗಳೂರಿಗೆ ಬರ್ತಾ ಇದೆ ಅಂತ. ಏನು ಪಾರ್ಥಿವ ಅಂದರೆ? ಪಾರ್ಥಿವ ಶರೀರ ಅಂತಂದ್ರೆ ಶವ, ಹೆಣ. ಪಾರ್ಥಿವ ಅಂತಂದ್ರೆ ಪೃಥ್ವಿಗೆ ಸಂಬಂಧಪಟ್ಟದ್ದು, ಈ ದೇಹ ಮಣ್ಣಿನಿಂದ ಆದದ್ದು ಎನ್ನುವ ಕಾರಣದಿಂದ ಪಾರ್ಥಿವ. ಪಾರ್ಥಿವಾಗ್ರಣಿ ಅಂತಂದ್ರೆ ಅರಸ ಅಂತ ಅರ್ಥ, ಪೃಥ್ವಿಗೆ ಸಂಬಂಧಪಟ್ಟವನು ಅಂತ ಅರ್ಥ. ಇಂಥವರ ಶವ ಬರ್ತಾ ಇದೆ ಅನ್ನುವ ಅರ್ಥದಲ್ಲಿ ಅವರ ಪಾರ್ಥಿವ ಬಂತು ಅಂತ ಹೇಳಿದರೆ ಇದಕ್ಕೆ ನಾನು ಏನೆನ್ನೋಣ? ನಮ್ಮ TV ಮಾಧ್ಯಮ ಇರಬಹುದು ಅಥವಾ ವಾರ್ತಾಪತ್ರಿಕೆಗಳಿರಬಹುದು, ಭಾಷೆಯ ಬಗೆಗೆ ಎಚ್ಚರ ತಪ್ಪಿದರೆ ಇಂತಹ ಅನಾಹುತಗಳಾಗುತ್ತವೆ. ಸಂವಹನ ಸುಲಭವಾಗುವುದಿಲ್ಲ, ಅಪಾರ್ಥವನ್ನು ಅದು ಕೊಡುತ್ತದೆ. ಹಾಗಾದರೆ ಸೃಜನಶೀಲತೆ ಅಂತಂದರೆ ಸಾವಿರಾರು ವರ್ಷಗಳಿಂದ ಸಂಪಾದನೆಗೊಂಡಂತಹ ಪ್ರಬುದ್ಧ ಭಾಷೆಯೊಂದನ್ನು ಕೊಲೆ ಮಾಡುವುದೇ ಅಲ್ಲ. ಆ ಭಾಷೆಯನ್ನು ಇನ್ನಷ್ಟು ಬನಿಗೂಡಿಸಿ ಹೊಸ ಶಕ್ತಿಯಿಂದ ಹೊಸ ರೂಪದಿಂದ ಚಂದ ಮಾಡಿ ನಮ್ಮೆದುರಿಗೆ ತರುವುದು, ಅದು ಭಾಷೆ. ಶಶಸಗಳ ಭೇದ ಬೇಡ ಅಂತ ಹೇಳಿದರೆ ಅದು ಸೃಜನಶೀಲತೆ ಅಲ್ಲ. ಯಾಕೆಂದರೆ ಆ ಅಂತರದಿಂದ ಅರ್ಥ ಅಪಾರ್ಥವಾಗುತ್ತದೆ. ಆದರವನ್ನು ಹಾದರವನ್ನು ಒಂದೇ ಅಂತ ಹೇಳ್ತೀರಾ ನೀವು? ಸೃಜನಶೀಲತೆಯ ಹೆಸರಿನಲ್ಲಿ ಇಂತಹ ಅಬದ್ಧಗಳನ್ನು ಒಪ್ಪಬೇಕಾ ನಾವು? ಹುಲಿ ಮತ್ತು ಹುಳಿ ಎರಡು ಬೇರೆ ಬೇರೆ ಅಲ್ವೇ? ಷಷ್ಟ್ಯಬ್ದಿ ಷಷ್ಟ್ಯಬ್ಧಿ ಎರಡು ಬೇರೆ ಬೇರೆ. ಅಬ್ಧಿ ಅಂತಂದರೆ ಮಹಾಪ್ರಾಣ ಮಾಡಿದರೆ ಸಮುದ್ರ ಅಂತ ಅರ್ಥ. ಅಬ್ಧಿ ಅನ್ನುವ ಅಲ್ಪಪ್ರಾಣಕ್ಕೆ ವರ್ಷಕ್ಕೆ ಸಂಬಂಧಿಸಿದ್ದು ಅಂತ ಅರ್ಥ. 60ನೇ ವರ್ಷಾಚರಣೆ ಮಾಡುವಾಗ ಅವರ ಮಹಾಪ್ರಾಣ ಶಕ್ತಿಯೇ ಹೋಗಿರ್ತದೆ. ಪ್ರಾಣ ಹೋಗುವ ಸಮಯದಲ್ಲಿ 60ನೇ ವರ್ಷ ಮಹಾಪ್ರಾಣದಿಂದ ಷಷ್ಟ್ಯಬ್ಧಿ ಅಂತ ಹೇಳಬಾರ್ದಪ್ಪ, ಅಲ್ಪಪ್ರಾಣದಲ್ಲಿ ಪ್ರಯೋಗಿಸಬೇಕು ಅದನ್ನು. ಸೃಜನಶೀಲತೆ ಅನ್ನುವುದು ಭಾಷೆಯ ಜಾಯಮಾನಕ್ಕೆ ಅನುಗುಣವಾಗಿ ನಡೆದುಕೊಂಡು ಬರಬೇಕಾದದ್ದು ಎನ್ನುವುದನ್ನು ಗಮನಿಸಬೇಕು. ಸಿಂಹವು ಘರ್ಜಿಸುತ್ತದೆ ಅಂತ ಹೇಳಬಾರದು. ಅದು ನಮ್ಮ ಕಿವಿಗೆ ಅಪ್ಪಳಿಸಿರಬಹುದು ಗರ್ಜನೆ, ಆದರೆ ಶಬ್ದ ಮಹಾಪ್ರಾಣ ಅಲ್ಲ, ಅದು ಗರ್ಜನೆ ಅಷ್ಟೆ, ಘರ್ಜನೆ ಅಲ್ಲ ಅದು. ನಿಘಂಟು ತೆಗೆದು ಓದಿ. ಕಲಾವಿದರು, ಸಾಹಿತಿಗಳು, ಕವಿಗಳು, ಕಾದಂಬರಿಗಳು ನಿಮ್ಮ ಮನೆಗಳಲ್ಲಿ ಒಂದು ನಿಘಂಟನ್ನಾದರೂ ಇಟ್ಟುಕೊಳ್ಳಬೇಕು. ಯಾಕೆಂದ್ರೆ ನೀವು ಭಾಷೆಯ ಜೊತೆಗೆ ವ್ಯವಹರಿಸ್ತಾ ಇದ್ದೀರಿ. ಭಾಷೆಯನ್ನು ಕೊಲೆ ಮಾಡುವುದಕ್ಕೆ ನೀವು ಇರುವುದಲ್ಲ. ಸೃಜನಶೀಲತೆಯ ನೆಪದಲ್ಲಿ ಇಂತಹ ಅನ್ಯಾಯ, ಅಪರಾಧ ನಡೆಯಬಾರದು ಅನ್ನುವುದು ನನ್ನ ಮಾತು. ಶಿಕ್ಷಣ, ಸಾಹಿತ್ಯ, ಸರ್ಕಾರ ಇಂತಹ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು. ನಮ್ಮ ಸರ್ಕಾರದ ಜಾಹೀರಾತು ಫಲಕಗಳಲ್ಲಿಯೇ ಅಬದ್ಧ, ವ್ಯಾಕರಣ ವಿರೋಧ ಪದಗಳು ಮೇಳೈಸಿರುವುದು ಯಾವ ಸರ್ಕಾರಕ್ಕೂ, ಯಾವ ಭಾಷೆಗೂ, ಯಾವ ಸಾಹಿತ್ಯಕ್ಕೂ ಮನ್ನಣೆಯನ್ನು, ಘನತೆಯನ್ನು ತರುವುದಿಲ್ಲ ಎನ್ನುವ ಪ್ರಾಮಾಣಿಕ ಪ್ರಜ್ಞೆ ನಮ್ಮನ್ನು ಆಳುವವರಿಗಿರಬೇಕು. ಎಷ್ಟು ತಪ್ಪುಗಳು ನಮ್ಮ ಮಾಧ್ಯಮಗಳಲ್ಲಿ, TV ಮಾಧ್ಯಮ ಇರಬಹುದು, ವಾರ್ತಾಪತ್ರಿಕೆಗಳಲ್ಲಿರಬಹುದು, ಸರ್ಕಾರದ ಜಾಹೀರಾತುಗಳಲ್ಲಿರಬಹುದು. ಇದು ಯಾವುದೇ ಒಂದು ವ್ಯವಸ್ಥೆಗೆ ಭೂಷಣಪ್ರಾಯವಾದದ್ದಲ್ಲ.
ನಾವು ಬಹಳಷ್ಟು ಜಂಬ ಕೊಚ್ಚಿಕೊಳ್ತೇವೆ, 1000 ವರ್ಷದ ಭಾಷೆ ನಮ್ಮದು, ಪಂಪರನ್ನ ರಾಘವಾಂಕನಂತಹ ಮಹಾಕವಿಗಳು ಹುಟ್ಟಿದ ಭಾಷೆ ಅಂತ ಹೇಳ್ಕೊಳ್ತೇವೆ. ಈ ರೀತಿಯ ಅನ್ಯಾಯವನ್ನು ಮಾಡಿದರೆ, ವ್ಯಾಕರಣಕ್ಕೆ ಒಪ್ಪದೇ ಇರುವಂತಹ ಪ್ರಯೋಗಗಳನ್ನು ಮಾಡಿದರೆ ಅದು ಪಂಪರನ್ನಾದಿಗಳಿಗೆ ಮರ್ಯಾದೆಯನ್ನು ತಂದುಕೊಡುತ್ತದೆಯೇ? ಸರ್ಕಾರ, ಶಿಕ್ಷಣ ಇಲಾಖೆ, ವಿಶ್ವವಿದ್ಯಾಲಯಗಳು, ಸಾಹಿತಿಗಳು, ಕವಿಗಳು, ಕಲಾವಿದರು ಈ ಕುರಿತು ಗಂಭೀರವಾಗಿ ಆಲೋಚನೆ ಮಾಡಬೇಕು. ನಾನು ಹೇಳುವುದು ಭಾಷಾ ಪಾಂಡಿತ್ಯ ಅಂತಂದರೆ ಅರ್ಥ ಆಗದೇ ಇದ್ದಂತಹ ಯಾವುದೋ ಕ್ಲಿಷ್ಟಾತಿ ಕ್ಲಿಷ್ಟ ಪದಗಳನ್ನು ಪ್ರಯೋಗಿಸಬೇಕು ಅಂತಲ್ಲ. ಸಂವಹನ ಸುಲಭವಾಗಲಿ, ಆದರೆ ಅದಕ್ಕೊಂದು ಸೌಂದರ್ಯ ಪ್ರಾಪ್ತಿಯಾಗಲಿ. ನಾವು ಯಾವ ವಿಷಯದ ಬಗೆಗೆ ಮಾತಾಡ್ತಾ ಇದ್ದೇವೆ, ವಸ್ತು ಏನು, ಅದು ಕಥೆ ಇರಬಹುದು, ಕಾದಂಬರಿ ಇರಬಹುದು, ನಾಟಕ ಇರಬಹುದು, ಚಲನಚಿತ್ರ ಇರಬಹುದು. ಆ ವಸ್ತುವಿಗೆ ಸರಿಯಾದಂತಹ ಭಾಷೆಯನ್ನು ಬಳಸಿದರೆ, ಆ ಪಾತ್ರೋಚಿತವಾದಂತಹ ರೀತಿಯ ಭಾಷಾ ಶೈಲಿಯನ್ನು ಬಳಸಿದರೆ ಅದು ಸೃಜನಶೀಲತೆಯೂ ಆಗುತ್ತದೆ, ಭಾಷಾ ಪಾಂಡಿತ್ಯವೂ ಆಗುತ್ತದೆ ಎನ್ನುವುದನ್ನು ನಾವು ಗಮನಿಸಬೇಕು. ಹಾಗಾದರೆ ನೀವು ಮಡಿವಂತಿಕೆಯ ಮಾತನ್ನಾಡ್ತಾ ಇದ್ದೀರಿ ಅಂತ ನನ್ನ ಮೇಲೆ ಆರೋಪ ಹೊರಿಸಬೇಡಿ. ಭಾಷಾ ಪಾಂಡಿತ್ಯ ಬೇಕು ಅಂದ ತಕ್ಷಣ ನಾನು ಮಡಿವಂತ ಅಂತ ಅಲ್ಲ ಅರ್ಥ. ಮಡಿವಂತಿಕೆಗೂ ಕೂಡ ಒಂದು ಸುವರ್ಣ ಮಾಧ್ಯಮವಾದ ರೇಖೆ ಇದೆ. ಕನ್ನಡವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆಧುನಿಕವಾದಂತಹ ಆಲೋಚನೆಗಳನ್ನು, ಹೊಸ ಪದಗಳ ಸೃಷ್ಟಿ ಮಾಡುವುದರ ಮೂಲಕ ಮಡಿವಂತಿಕೆಯನ್ನು ಮೀರಿ ನಾವು ನಿಲ್ಲಬೇಕು. ಎಷ್ಟೋ ಬಾರಿ ನಾವು ಸಂಸ್ಕೃತ ವ್ಯಾಕರಣಕ್ಕೆ ಅಥವಾ ಕನ್ನಡದ ಹಳೆಯ ವ್ಯಾಕರಣಕ್ಕೆ ವಿರುದ್ಧವಾದಂತಹ ರೀತಿಯ ಪದಗಳನ್ನು ಟಂಕಿಸಬೇಕಾಗುತ್ತದೆ, ಅನಿವಾರ್ಯ ಅದು. ಆದರೆ ಎಷ್ಟೋ ಮಡಿವಂತರು ಅದನ್ನು ವಿರೋಧಿಸುವುದಿದೆ. ನಾನು ರೇಡಿಯೋದಲ್ಲಿ ಭಾಷಣ ಮಾಡುವಾಗ ರಾಕ್ಷಸತನ ಅಂತ ಹೇಳಿದೆ. ದೂರದ ಊರಿನಿಂದ ಒಬ್ಬರು ದೂರವಾಣಿಯಲ್ಲಿ ಮಾತಾಡಿದರು, ನೀವು ರಕ್ಕಸತನ ಅಂತ ಹೇಳಬೇಕು, ರಾಕ್ಷಸತನ ಹೇಳಬಾರದು ಅಂತ. ಯಾಕೆಂದ್ರೆ ರಾಕ್ಷಸ ಅನ್ನುವುದು ಸಂಸ್ಕೃತ, ತನ ಎನ್ನುವುದು ಕನ್ನಡ, ಅದು ಎರಡು ಒಂದಾಗಬಾರದು, ಅರಿಸಮಾಸವಾಗುತ್ತದೆ ಅಂತ. ನಾವು ತಳಿರು ತೋರಣ ಅಂತ ಹೇಳುವುದಿಲ್ವೇ? ಅರಸು ಕುಮಾರ ಅಂತ ಹೇಳುವುದಿಲ್ವೇ? ಕನ್ನಡ ಮತ್ತು ಸಂಸ್ಕೃತಿಗಳು, ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಯು ಸಮಾಸ ಆಗುವುದಿಲ್ವೇ? ಅವುಗಳ ನಡುವೆ ಬಾಂಧವ್ಯ ಇಲ್ಲವೇ? ದಾಂಪತ್ಯ ಇಲ್ಲವೇ? ಇವತ್ತು ಇಂಗ್ಲೀಷು ಮತ್ತು ಕನ್ನಡ ಬೆರಕೆಯಾಗುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಾವು ಹೊಸ ಶಬ್ದಗಳನ್ನು ಸೃಷ್ಟಿಸುವಾಗ ಇಷ್ಟೊಂದು ಮಡಿವಂತಿಕೆಯನ್ನು ಖಂಡಿತವಾಗಿ ತಾಳಬಾರದು. ನೋಡಿ, ನಮ್ಮ ಮಂಗಳೂರು ಉಡುಪಿಗಳಲ್ಲಿ ಕೋಲ ಅಂತ ಮಾಡ್ತಾರೆ ಭೂತಾರಾಧನೆಗೆ. ಅದನ್ನು ಕೋಲೋತ್ಸವ ಅಂತ ಕರೀತೇವೆ ನಾವು, ನೇಮೋತ್ಸವ ಅಂತ ಕರೀತೇವೆ. ಆ ಕೋಲ ದ್ರಾವಿಡ ಪದ, ಆದರೆ ಅದು ಉತ್ಸವದ ಜೊತೆಗೆ ಸೇರುತ್ತದೆ. ಯಾಕೆ ಮುಂಬೈಯಲ್ಲಿ ಫಿಲ್ಮ್ ಫೇರ್ ಫೆಸ್ಟಿವಲ್ ನಡೆದಾಗ ಪತ್ರಿಕೆಗಳು ಏನು ಬರೀತಾರೆ? ಫಿಲ್ಮೋತ್ಸವ ಅಂತ ಬರೀತಾರೆ. ಫಿಲ್ಮ್ ಮತ್ತೆ ಉತ್ಸವ ಸಂಧಿಯಾಗಬಹುದು ಅಂತಾದರೆ ರಾಕ್ಷಸ ಮತ್ತೆ ತನ ಯಾಕೆ ಸಂಧಿಯಾಗಬಾರದು?
ಇದು ಹೊಸತನ, ಹೊಸ ಭಾಷೆಯನ್ನು ಸೃಷ್ಟಿಸುವ ಅನಿವಾರ್ಯತೆ ನಮಗಿದೆ. ಗಣಕೀಕರಣದ ವೈಜ್ಞಾನಿಕ ಯುಗದಲ್ಲಿ ನಾವಿದ್ದೇವೆ. ಅಗಲೀಕರಣ ಬೇಕು ನಮಗೆ, ಹಸುರೀಕರಣ ಬೇಕು, ಡಾಂಬರೀಕರಣ ಬೇಕು. ಇದು ಅರಿಸಮಾಸ ಅಂತ ಹೇಳಿ ನಾವು ಮಡಿವಂತಿಕೆಯನ್ನು ಮೆರೆಸಬಾರದು. ಹೊಸ ಕಾಲಕ್ಕೆ ಅಗತ್ಯವಾದ ಭಾಷೆಯನ್ನು, ಪದಸೃಷ್ಟಿಯನ್ನು ಮಾಡೋಣ, ಅದಕ್ಕೆ ಸೃಜನಶೀಲತೆ ಬೇಕು. ಹಾಗಾದರೆ ಪಾಂಡಿತ್ಯವನ್ನು ಸೃಜನಶೀಲತೆಯ ಜೊತೆಗೆ ಸಮ್ಮಿಶ್ರಣಗೊಳಿಸಿದಾಗ, ಒಂದು ಬೆಸುಗೆಯನ್ನು ಹಾಕಿದಾಗ ಅತ್ಯಂತ ಆಮೋದಕರವಾದಂತಹ ಹೊಸ ಭಾಷಾ ಶೈಲಿಯನ್ನು ನಾವು ಸೃಷ್ಟಿಸಲಿಕ್ಕೆ ಸಾಧ್ಯ. ಡಿಜಿಟಲೀಕರಣ ಅದು ಎಷ್ಟು ಸುಂದರವಾದಂತಹ ಪದಪ್ರಯೋಗ. ಅದನ್ನು ಸಲ್ಲದು ಅಂತ ಹೇಳಿದರೆ ಆಧುನಿಕ ವಿಜ್ಞಾನವನ್ನು ನೀವು ಮಾತಾಡಲಿಕ್ಕಾಗೋದಿಲ್ಲ. ಹಾಗಾಗಬಾರದು. ಭಾಷೆ ಸಮಕಾಲೀನ ಸವಾಲುಗಳನ್ನು ಮೆಟ್ಟಿ ನಿಲ್ಲುವುದಕ್ಕೆ ಪೂರಕವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಅದಕ್ಕೆ ಸೂಕ್ತವಾದಂತಹ ವ್ಯಾಕರಣದ ಪರಿವೇಶವನ್ನು ನಾವು ಕಟ್ಟಬೇಕು, ಅದನ್ನು ಬಗ್ಗಿಸಬೇಕು, ಒಗ್ಗಿಸಬೇಕು. ಅಷ್ಟು ಶಕ್ತಿ ನಮ್ಮಲ್ಲಿದ್ದಾಗ ಪಾಂಡಿತ್ಯ ಮತ್ತು ಸೃಜನಶೀಲತೆಗಳ ಎರಕ ಸಾಧ್ಯವಾಗುತ್ತದೆ ಅನ್ನುವುದನ್ನು ನಾವು ಗಮನಿಸಬೇಕು. ಎಷ್ಟೋ ಬಾರಿ ನಾವು ಆಲೋಚನೆ ಮಾಡದೆ ಮಾತಾಡ್ತೇವೆ. ಅಪ್ರಾಪ್ತೆಯ ಮೇಲೆ ಅತ್ಯಾಚಾರ, ಏನಿದು ಸೃಜನಶೀಲತೆ ಅಂತ ಹೇಳಿ ಏನೇನೋ ಹೇಳೋದ? ಅಪ್ರಾಪ್ತೆ ಅಂದ್ರೆ ಏನರ್ಥ? ಪ್ರಾಪ್ತವಾಗದೇ ಇದ್ದವಳು, ನನಗೆ ಸಿಗದೇ ಇದ್ದವಳು, ಅಲಭ್ಯವಾಗಿರುವವಳು, ಅಪ್ರಾಪ್ತವಾಗಿರುವವಳು ಅಪ್ರಾಪ್ತೆ. ವಯಸ್ಸಿಗೆ ಬಾರದೇ ಇದ್ದವಳು ಅಂತ ಎಲ್ಲಿದೆ ಅರ್ಥ ಅದಕ್ಕೆ? ಅಪ್ರಾಪ್ತ ವಯಸ್ಕೆ ಅಂದಾಗ ಮಾತ್ರ ವಯಸ್ಸಿಗೆ ಬಾರದೇ ಇದ್ದವಳು ಅಂತ ಅರ್ಥ. ಕೇವಲ ಅಪ್ರಾಪ್ತೆ ಅಂದರೆ ನನಗೆ ಅವಳು ಸಿಗಲಿಲ್ಲ ಅಂತ ಅರ್ಥ. ನಾನು ಯಾವುದೋ ಹುಡುಗಿಯನ್ನು ಪ್ರೇಮಿಸಿದೆ, ಅವಳು ನನಗೆ ಪ್ರಾಪ್ತಿ ಆಗಲಿಲ್ಲ ಅನ್ನುವ ಅರ್ಥದಲ್ಲಿ ನೀವು ಅಪ್ರಾಪ್ತೆ ಅಂತ ಹೇಳಬಹುದು. ವಯಸ್ಸು ಬಾರದೇ ಇದ್ದ ಹುಡುಗಿಯನ್ನ ಅಪ್ರಾಪ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಆ ಅರ್ಥವನ್ನು ಅದು ಕೊಡೋದಿಲ್ಲ. ಹಾಗಾದರೆ ಇಂತಹ ಸಾಮಾನ್ಯ ವಿಷಯಗಳಲ್ಲಿಯೂ ಕೂಡ ನಮ್ಮ ಮಾಧ್ಯಮದವರು ಯಾಕೆ ಭಾಷಾ ಪಾಂಡಿತ್ಯದ ಕಡೆಗೆ ಅವಜ್ಞೆಯನ್ನು ತೋರಿಸ್ತಾ ಇದ್ದಾರೆ? ಕಾರಣ, ನಮ್ಮ ಮಾಧ್ಯಮಗಳಲ್ಲಿ ಕನ್ನಡದಲ್ಲಿ ಸ್ನಾತಕೋತ್ತರ ಪದವೀಧರರಾದವರನ್ನ ನೀವು ನಿಯುಕ್ತಗೊಳಿಸಿಕೊಳ್ಳಬೇಕು. ನಮ್ಮ ಮಾಧ್ಯಮಗಳಲ್ಲಾದರೂ ಕೂಡ ಕನ್ನಡದ ಕೆಲಸ ಮಾಡಿದವರನ್ನ, ಪದವೀಧರರನ್ನ ನೀವು ಉದ್ಯೋಗ ಕೊಟ್ಟು ನಿಮ್ಮ ಭಾಷೆಯನ್ನು ಬೆಳಗಿಸಿಕೊಳ್ಳಿ. ನಿಮಗೆ ಇಂಗ್ಲಿಷ್ ಮಾತ್ರ ಬೇಕು, ಕನ್ನಡದವರು ಬೇಡ. ಹಾಗಾಗಿ ಕನ್ನಡದ ಪತ್ರಿಕೋದ್ಯಮ ಅಥವಾ ಸಮೂಹ ಮಾಧ್ಯಮ ಸುಂದರವಾದಂತಹ ಕನ್ನಡ ಭಾಷೆಯನ್ನ ಹೇಗೆ ಉಳಿಸಲಿಕ್ಕೆ ಸಾಧ್ಯತೆ ಆಗುತ್ತದೆ? ಸೃಜನಶೀಲತೆ ಬೇಕು, ಆದರೆ ಅದು ಪಾಂಡಿತ್ಯದ ಜೊತೆಗೆ ದಾಂಪತ್ಯವನ್ನು ನಡೆಸಬೇಕು. ಅವು ಎರಡೂ ಒಂದಾದಾಗ, ಹಿತಮಿತವಾದಂತಹ ಒಂದು ಸಂಸಾರ ಜೀವನ ಸಾಧ್ಯ ಆದಾಗ ಕನ್ನಡಕ್ಕೆ ಇವತ್ತೂ ಗೌರವ ಇರ್ತದೆ, ನಾಳೆಯೂ ಕೂಡ ಗೌರವ ಬರ್ತದೆ. ಅಂತಹ ಒಂದು ಸುಂದರವಾದಂತಹ ಸೃಷ್ಟಿಯನ್ನು ನಾವು ಮಾಡಬೇಕಾಗಿದೆ ಎನ್ನುವುದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು.
ಕೆಲವರು ಹೇಳೋದಿದೆ, ಒಂದು ಸಮಾರಂಭದಲ್ಲಿ ಸಂಸ್ಕೃತದ ಬಹಳ ದೊಡ್ಡ ಕನ್ನಡ ಸಾಹಿತಿಗಳು ಹೌದವರು, ಅವರು ನನ್ನ ಮಾತನ್ನು ವಿರೋಧಿಸಿದರು. ನಾನು ಸೃಜನಶೀಲತೆ ಸೃಜನಶೀಲತೆ ಅಂತ ಹೇಳಿದಾಗ ಅವರು ಸಂಸ್ಕೃತದ ಬಹಳ ದೊಡ್ಡ ವಿದ್ವಾಂಸರು ಹೇಳಿದರು, ಓಹೋ ಹೋ, ಸೃಜನಶೀಲತೆ ಅಲ್ಲ, ಅದು ಸರ್ಜನಶೀಲತೆ ಅಂತ. ಇವರು ಯಾವಾಗ ಸರ್ಜನರಾಗಿದ್ರೋ ನನಗೆ ಗೊತ್ತಿಲ್ಲ. ಬಹಳ ದೊಡ್ಡ ವಿದ್ವಾಂಸರು, ನಾನು ಅವರ ಹೆಸರು ಹೇಳೋದಿಲ್ಲ. ಈ ರೀತಿಯ ಅತಿಯಾದ ಸಂಸ್ಕೃತದ ಮಡಿವಂತಿಕೆ ಕೂಡ ಹೊಸಗನ್ನಡದ ಬೆಳವಣಿಗೆಗೆ ಪೂರಕವಲ್ಲ. ನಾವು ಎಷ್ಟೋ ಶಬ್ದಗಳನ್ನು ಅಸಂಸ್ಕೃತವಾಗಿ ಬಳಸಿದ್ದೇವೆ, ಅದು ರೂಢಿಯಲ್ಲಿ ಬಂದಿದೆ, ನಾವು ಅದನ್ನು ಒಪ್ಪಿಕೊಳ್ಳಬೇಕು ಎನ್ನುವುದು ಅಷ್ಟೇ ಮುಖ್ಯವಾದಂಥ ಮಾತು. ಇವತ್ತು ಇದ್ದ ಹಾಗೆ ಓ ಅದು ತಪ್ಪು, ನಾವು ಹೊಸದಾಗಿ ಹೇಳಬೇಕು ಅಂತ ಹೇಳಬೇಡಿ. ಈಗ ಸಮಕ್ಷಮ ಬಹಳ ನಾವು ಒಂದು ಪುಸ್ತಕದ ಹೆಸರೇ ಇದೆ ಸಮಕ್ಷಮ ಅಂತ. ಆದರೆ ಮೂಲತಃ ಸಂಸ್ಕೃತದ ಹಿನ್ನೆಲೆಯಲ್ಲಿ ಅದು ತಪ್ಪು ಪ್ರಯೋಗ. ಅಕ್ಷಿ ಅದರ ಸಮ, ಅದರ ಎದುರುಗಡೆ ಇರುವುದು ಸಮಕ್ಷ. ಸಮಕ್ಷಮ ಯಾಕೆ ಬಂತು? ಸಮ ಇತ್ತಲ್ಲ, ಅದಕ್ಕೆ ಕ್ಷಮ ಸೇರಿದ್ಲು. ಹಾಗಾಗಬಾರದು, ಸಮಕ್ಷಮ ಸರಿಯಾದ ಪ್ರಯೋಗ ಅಲ್ಲ. ಹಾಗಂತ ಅದು ರೂಢಿಯಲ್ಲಿ ಬಲವಾಗಿದೆ. ಆ ಬಲವಾದಂತಹ ರೂಢಿಯನ್ನ ನಾವು ಸಲ್ಲದು ಅಂತ ಹೇಳಬಾರದು, ಅದನ್ನು ಮುಂದುವರಿಸಿಕೊಂಡು ಹೋಗೋಣ. ಅದು ಬಹಳ ಮುಖ್ಯವಾದಂತಹ ಮಾತು. ಇಂತಹ ಅನೇಕ ನೂರಾರು ಶಬ್ದಗಳಿವೆ. ಅಲ್ಲೋಲ ಕಲ್ಲೋಲ ಅಂತ ತಪ್ಪು ಪ್ರಯೋಗ, ಅದು ಸಂಸ್ಕೃತದ ಹಿನ್ನೆಲೆಯಲ್ಲಿ ಉಲ್ಲೋಲ ಕಲ್ಲೋಲ ಆಗಬೇಕು. ಹಾಗಂತ ನಾವು ನಾಳೆ ಪತ್ರಿಕೆಯಲ್ಲಿ ಉಲ್ಲೋಲ ಕಲ್ಲೋಲ ಅಂತ ಬರೆದ್ರೆ ಜನರಿಗೆ ಅರ್ಥ ಆಗೋದಿಲ್ಲ. ಶತಮಾನಗಳ ಕಾಲ ಅಲ್ಲೋಲ ಕಲ್ಲೋಲ ಜನರ ನಾಲಿಗೆಯಲ್ಲಿ ನಲಿದಾಡಿದೆ. ಹಾಗಾಗಿ ಪಾಂಡಿತ್ಯ ಸೃಜನಶೀಲತೆಗೆ ವಿರೋಧವಾಗದೇ ಇರಲಿ, ಅವೆರಡೂ ಬಹಳ ಮೈತ್ರಿಯಿಂದ ಪರಸ್ಪರ ಹೊಂದಿಕೊಂಡು ಹೊಸ ಒಂದು ಸುಂದರವಾದ ಚೆಲುವ ಕನ್ನಡವನ್ನು ಸೃಷ್ಟಿಸುವುದಕ್ಕೆ ಸಹಕಾರಿಯಾಗಲಿ. ಸೃಜನಶೀಲತೆಗೆ ಭಾಷಾ ಪಾಂಡಿತ್ಯ ಮಾರಕ, ಪಾಂಡಿತ್ಯದಿಂದ ಸೃಜನಶೀಲತೆ ಮಸಕಾಗುತ್ತದೆ ಎನ್ನುವ ಪೂರ್ವಗ್ರಹಿಕೆಗಳನ್ನು ಬಿಟ್ಟು ತುಂಬ ಉದಾರವಾದ ಮನಸ್ಸಿನಿಂದ, ಕನ್ನಡದ ಹೃದಯ ಅಂತಂದರೆ ಅದೇ ತಾನೆ, ಔದಾರ್ಯದಿಂದ ಕೂಡಿದ ಕನ್ನಡತನದಿಂದ ಅವೆರಡನ್ನು ಒಂದು ಮಾಡುವ ಕಡೆಗೆ ನಾವು ಆಲೋಚನೆ ಮಾಡೋಣ. ಕವಿ, ಸಾಹಿತಿ, ಕಲಾವಿದರು ಈ ಬಗ್ಗೆ ಗಂಭೀರವಾಗಿ ತೊಡಗಿಕೊಳ್ಳುವ ಹಾಗಾಗಲಿ. ಅವರ ಸಮಸ್ಯೆಗಳಿಗೆ, ಸಂದೇಹಗಳಿಗೆ, ಸಂಶಯಗಳಿಗೆ ಪರಿಹಾರಗಳನ್ನು ಸೂಚಿಸುವಂತಹ ಒಂದು ವ್ಯವಸ್ಥೆಯೂ ಕೂಡ ಕರ್ನಾಟಕ ಸರ್ಕಾರ ಮಾಡಬೇಕು. ಈಗ ಯಾವುದೋ ಒಂದು ಶಬ್ದದ ಬಗ್ಗೆ ಗೊಂದಲ ಬಂದರೆ ಕೇಳುವುದು ಯಾರನ್ನ? ವಿಶ್ವವಿದ್ಯಾಲಯಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ತಜ್ಞರು ಇಲ್ಲದೆ ಹೋದಾಗ ಸರ್ಕಾರವೇ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಇಂತಹ ಒಂದು ವ್ಯವಸ್ಥೆಯೂ ಕೂಡ ಸರ್ಕಾರದಿಂದ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿಸಿ, ನನಗೊಂದು ಅವಕಾಶವನ್ನು ಕೊಟ್ಟ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡ ಭಾಷೆ.